Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಈ ಚೀನಿಕಾಯ್ದು ಕಟ್ಲೆಟ್ ಮಾಡಿ ತೋರಿಸ್ದೆ. ಸಾಧಾರಣ ಈ ಮಕ್ಕಳೆಲ್ಲ ತಿನ್ನೋದೇ ಇಲ್ಲಲ್ಲ ಚೀನಿಕಾಯಿ ಅಂದ್ಕಳ್ಕೆ. ಚೀನಿಕಾಯಿ ಮಕ್ಕಳು ಬಿಟ್ಟು ದೊಡ್ಡವರು ತಿನ್ನೋದಿಲ್ಲ ಫ್ರೆಂಡ್ಸ್ ಚೀನಿಕಾಯಿ. ಅದಷ್ಟು ಒಳ್ಳೇದು, ನಮ್ಗೆ ಹೃದಯ ಕಾಯಿಲೆಗೂ ಒಳ್ಳೆಯದು, ಹೊಟ್ಟೆ ಆರೋಗ್ಯಕ್ಕೆ ಒಳ್ಳೇದು ಫ್ರೆಂಡ್ಸು. ರಿಚ್ ಫೈಬರ್, ಮಕ್ಕಳಿಗಂತೂ ಹೆಚ್ಚು ಬೇಯಿಸಿಕೊಡ್ತಾರೆ ಅದನ್ನು. ವಿಟಮಿನ್ ಸಿ, ಶುಗರ್ ಕಡಿಮೆ ಮಾಡುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಆಗಿ ಸಹ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಮತ್ತು ಈ ಖಿನ್ನತೆಗೆ ಸಹ ಒಳ್ಳೇದಂತೆ. ಕೊಲೆಸ್ಟ್ರಾಲ್ ಹೈ, ಎಲ್ಲಕ್ಕಿಂತ ಹೆಚ್ಚು ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ. ಇಷ್ಟು ಆರೋಗ್ಯವಾಗಿ ಇರುವ ನಾವು ಈ ರೆಡ್ ಪಂಪ್ಕಿನನ್ನು ಯಾವಾಗಲೂ ತಿಂತಾ ಇರ್ಬೇಕು ಫ್ರೆಂಡ್ಸ್. ನಾವು ಅದಕ್ಕೆ ಈ ಶಾಲೆ ಮಕ್ಕಳಿಗೆಲ್ಲ ಇದ್ರ ಕಟ್ಲೆಟ್ ಮಾಡಿಕೊಟ್ರೆ ಅವಕ್ಕೆ ಗೊತ್ತೇ ಆಗ್ತಿಲ್ಲ. ಅದಕ್ಕೆ ನಾನು ಇವತ್ತೊಂದು ಇದರದ್ದೊಂದು ಕಟ್ಲೆ ಮಾಡಿ ಕಟ್ಲೆಟ್ ಮಾಡೋಕೆ ಹೊರಟಿದೆ. ಈ ಎರಡು ಎರಡು ತುಂಡು ತಗೊಂಡಿದೆ. ಇದನ್ನು ಸಿಪ್ಪೆ ಸಹ ತೆಗೆದು ಬೇಡ ಫ್ರೆಂಡ್ಸ್, ಸಿಪ್ಪೆದಲ್ಲಿ ಸಹ ಒಳ್ಳೆ ರಿಚ್ ಫೈಬರ್ ಅದು. ಅದಕ್ಕೆ ನಾವು ಸಿ ಮತ್ತು ಸಾಫ್ಟ್ ಬೆಂದು ಬಿಡುತ್ತೆ ಅದು. ಹಾಗೆ ಇದನ್ನು ತುರ್ಕೊಂತೆ. ಆಮೇಲೆ ನೋಡಿ ಫೈನ್ ಬ್ರೆಡ್ ಕ್ರಮ್ಸ್ ಮಾಡಿ ಇಟ್ಕೊಂಡಿದ್ದೆ. ಒಂಚೂರು ನೀರುಳ್ಳಿ, ಬೆಳ್ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸು, ಬೇವಿನೆಲೆ, ಕೊತ್ತಂಬರಿ ಸೊಪ್ಪು, ಇದಿಷ್ಟು ಇದಿಷ್ಟು ಹರ್ಕೊಂತೆ ಫ್ರೆಂಡ್ಸ್. ಮಿಕ್ಸಿಯಲ್ಲಿ ಹರ್ಕೊಂಬರ್ತೆ. ಈಗ ಇದನ್ನೀಗ ತುರ್ಕೊಂಡು ಫ್ರೆಂಡ್ಸ್, ಹೀಗೆ ನೋಡಿ, ಹೀಗೆ ಸಿಪ್ಪೆ ಸಮೇತ ತುರ್ಕೊತ ಇದ್ದೆ ನಾನು. ಹೀಗೆ ತುರ್ಕೊಂಬ ಫ್ರೆಂಡ್ಸ್. ಒಂಚೂರು ತುಪ್ಪ ಹಾಕೊಂಡೆ ಇದಕ್ಕೆ, ಒಂಚೂರು ಜೀರಿಗೆ ಹಾಕೊಂಡೆ ಫ್ರೆಂಡ್ಸ್, ಒಂಚೂರು ನೀರುಳ್ಳಿ ಹಾಕಂತೆ ಇದಕ್ಕೆ. ಮಿಕ್ಸಿಯಲ್ಲಿ ಹರ್ಕೊಂಡು ಅದನ್ನು ಹಾಕೊಂಬ. ತಕ್ಕಷ್ಟು ಉಪ್ಪು ಹಾಕೊಂಬ ಫ್ರೆಂಡ್ಸ್. ಅರಿಶಿನ ಒಂಚೂರು ಪರಿಮಳ ಬರುವಷ್ಟು ಹುರ್ಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ತುರ್ದದ್ದು ಇದಕ್ಕೆ ಹಾಕೊಂಬ. ಒಂಚೂರು ಒಂಚೂರು ಹೀಗೆ ಬೇಯಿಸ್ಕೊಂಬ, ರೋಸ್ಟ್ ಮಾಡಿ ಸ್ವಲ್ಪ ಹಸಿ ವಾಸನೆ ಹೋಗುವಷ್ಟು. ಮ್ಯಾಕ್ಸ್ ಗರಂ ಮಸಾಲೆ ಒಂಚೂರು ಹಾಕಂತಿದ್ದೆ. ಈಗ ನೀರುಳ್ಳಿ ಮಚ್ಚುವಾಗಲೇ ಹಾಕಿಬಿಡೋದು ಫ್ರೆಂಡ್ಸ್, ನಂಗೆ ನೆನಪೋಯ್ತು. ಆ ನೀರುಳ್ಳಿ ಒಟ್ಟಿಗೆ ಅದನ್ನು ಒಂಚೂರು ಫ್ರೈ ಮಾಡ್ರೆ ಇನ್ನೂ ಒಳ್ಳೆ ಸ್ಮೆಲ್ ಬರುತ್ತೆ. ಚಾಟ್ ಮಸಾಲೆ ಇದ್ದರೆ ಸಹ ಹಾಕೊಳ್ಬೋದು ಫ್ರೆಂಡ್ಸ್, ನನ್ನ ಹತ್ರ ಇಲ್ಲ ಚಾಟ್ ಮಸಾಲ. ಚಾಟ್ ಮಸಾಲ ಸಹ ಹಾಕೊಂಡ ನೋಡಿ ಫ್ರೆಂಡ್ಸ್. ಈ ಮಿಶ್ರಣ ನಾವು ಉಪ್ಪು ಖಾರ ಎಲ್ಲ ಕರೆಕ್ಟ್ ಮಾಡಿ ಇಟ್ಕೊಂಡ್ರೆ ನಮ್ಮ ಕಟ್ಲೆಟ್ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಕರೆಕ್ಟ್ ಇರಬೇಕು ಉಪ್ಪು, ಖಾರ, ಪರಿಮಳ ಎಲ್ಲ ಸಹ. ಫ್ರೆಂಡ್ಸ್, ಒಂದು ಬಟಾಟೆ ಬೇಯಿಸ್ಕೊಂಡಿದೆ, ಅದನ್ನೇ ಹಾಕೊಂಡು ಬಿಡ್ತಾ ಇದ್ದೆ. ಬೇಕಾದ್ರೆ ಹಾಕೊಳ್ಳೋಕೆ ಇದು ನಮಗೇನು ಉಂಡೆ ಕಟ್ಟಕ್ಕೆ ಬರುತ್ತೆ ಫ್ರೆಂಡ್ಸ್, ಅದೇನು ತೊಂದರೆ ಇಲ್ಲ. ಅದು ಸುಮ್ಮನೆ ಬೇಯಿಸಿದಿತ್ತು, ಅದಕ್ಕೋಸ್ಕರ ಹಾಕಂತ ಇದ್ದೆ. ನೀವು ಸಹ ಬೇಕಾದ್ರೆ ಹಾಕೊಳ್ಬೋದು, ಬೇಡದ್ರೆ ಬಿಡ್ಬೋದು. ನೋಡಿದ್ದು ಒಳ್ಳೆ ಮುದ್ದೆ ಕಣಂಗೆ ಆಯ್ತು ನೋಡಿದ್ದು, ಲಾಯ್ಕ್ ಆಯ್ತು. ಹ್ಞೂ ಫ್ರೆಂಡ್ಸ್, ಇದನ್ನು ಹೀಗೆ ಮಾಡೋದು. ಈ ಬ್ರೆಡ್ ಬ್ರೆಡ್ ಕ್ರಮ್ಸಲ್ಲಿ ಮುಳ್ಸಿಟ್ಟು ಬಿಡೋದು.
ಆಯ್ತು ಫ್ರೆಂಡ್ಸ್, ಇದನ್ನು ಒಂಚೂರು ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಬಿಡುವ. ಬ್ರೆಡ್ ಕ್ರಮ್ಸ್ ಇತ್ತಲ್ಲ, ಒಂಚೂರು ಮಿಕ್ಸ್ ಮಾಡ್ಕೊಂಬ ಇದಕ್ಕೆ. ಕಾರ್ನ್ಫ್ಲೋರ್ ಒಂಚೂರು ಮಿಕ್ಸ್ ಮಾಡಿ ಇಟ್ಕೊಂಡೆ, ಹಿಂಗೆ ಇಟ್ಟುಬಿಡುವ. ಇದರಲ್ಲಿ ಮುಳ್ಸೋದು, ಇಲ್ಲಿ ಇಡೋದು. ಫ್ರೆಂಡ್ಸ್, ಒಂಚೂರು ತುಪ್ಪ ಹಾಕೊಂಬ ಇಟ್ಬಿಡು, ಮುಚ್ಚಿಟ್ಬಿಡುವ ಫ್ರೆಂಡ್ಸ್. ಫ್ರೆಂಡ್ಸ್, ಅಡಿ ಮೇಲೆ ಮಾಡುವ. ಮುಚ್ಚಿಡುವ. ನೋಡಿ ಫ್ರೆಂಡ್ಸ್, ಆಗಿದೆ. ಇದನ್ನೀಗ ಸರ್ವಿಂಗ್ ಪ್ಲೇಟ್ಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಆರೋಗ್ಯಕ್ಕೆ ಒಳ್ಳೆಯದಾದ ಪಂಪ್ಕಿನ್ ಕಟ್ಲೆಟ್ ರೆಡಿ ಆಗಿದೆ. ಹೈ ಕ್ಲಾಸ್ ಟೇಸ್ಟ್ ಫ್ರೆಂಡ್ಸ್, ಮಕ್ಕಳಿಗೆ ಸಹ ಎಲ್ಲ ಇಷ್ಟ ಆಗ್ಬೋದು. ಅದಕ್ಕೆ ಖಂಡಿತ ನೀವು ಚಾಟ್ ಮಸಾಲ ಹಾಕಿ, ಬೇಕಾದ್ರೆ ಪೊಟ್ಯಾಟೋಸ್ ಎರಡು ಮಿಕ್ಸ್ ಮಾಡಿಬಿಡಿ ಅದಕ್ಕೆ ಅಷ್ಟೇ ಫ್ರೆಂಡ್ಸ್. ಹೈ ಕ್ಲಾಸ್ ರುಚಿ ಇತ್ತು. ನೋಡಿ ಫ್ರೆಂಡ್ಸ್, ಭಾರಿ ಅಂದರೆ ತುಂಬ ನೋಡಿ ಎಷ್ಟು ಲಾಯಕ್ ಬೆಂದಿದೆ ನೋಡಿ, ಒಳ್ಳೆ ಸಾಫ್ಟಾಗಿ ಹೈ ಕ್ಲಾಸ್ ರುಚಿಯಾಗಿದೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರೆಯಬೇಡಿ. Thank you.